Hi guys, welcome back to my channel. ಇವತ್ತಿನ ವ್ಲಾಗನ್ನು ಶುರು ಮಾಡಿದ್ದೀನಿ ಬೆಳಿಗ್ಗೆಯಿಂದ. ಇವಾಗ ಪ್ರಾಗ್ಯನಿಗೆ ತಿಂಡಿ ಎಲ್ಲ ತಿನ್ನಿಸ್ಕೊಂಡು ಕರ್ಕೊಂಡು ಬಂದಿದ್ದೀನಿ. ಬಸ್ ಬರೋದಕ್ಕೆ ಒಂದು 5 ನಿಮಿಷ ಮುಂಚೆನೇ ನಾವು ಬಂದಿರೋದು, ಯಾಕಂದರೆ ಅಲ್ಲಿ ಬರುವಾಗ ಓಡೋಡಿ ಎಲ್ಲ ಬರೋದು ಬೇಡ, ಹರಿಬರಿಯಲ್ಲಿ ಬರೋದು ಬೇಡ ಅಂತ ಒಂದು 5 ಮಿನಿಟ್ಸ್ ಬೇಗನೆ ಹೊರಟಿರ್ತೀವಿ.
ಬಸ್
ಆರಾಮಾಗಿ ನಡ್ಕೊಂಡು ಬಂದು ಇಲ್ಲಿ ರೋಡ್ ಸೈಡಲ್ಲಿ ನಿಂತಿರ್ತೀವಿ.
ಬಂದ್ಲಾಡುವುದು
ಇವಾಗ ಪ್ರಾಗ್ಯನಿಗೆ ಬಸ್ ಬರೋ ಟೈಮ್ ಆಯಿತು.
ಇದು ಮಾಡಂತ
ಅದಕ್ಕಿಂತ ಮುಂಚೆ ನಾನು ಒಂದು 4 ಬುದ್ಧಿ ಮಾತು ಹೇಳಿದೆ ಅವಳಿಗೆ, ತಟ್ಟೆ ಮಾಡಬೇಡ, ಲೆಸನ್ ಎಲ್ಲ ಮಾಡುವಾಗ ಕಾನ್ಸಂಟ್ರೇಟ್ ಮಾಡು, ಹಾಗೆ ಹೀಗೆ ಅಂತ.
ಜಡೆ ಹಾಕಬಾ, ಜಡೆ ಹಾಕಬಾ. ಹಾ ವೈ ಛೀ ಅಲ್ಲ.
ಇವಾಗ ಬಸ್ ಬಂತು, ಪ್ರಾಗ್ಯ ರೆಡಿ ಆದ್ಲು ಹೋಗಲಿಕ್ಕೆ. ಅವಳು ಹೋಗಿ ಆದಮೇಲೆ ನಾನು ಹಾಲು ಖಾಲಿಯಾಗಿತ್ತು, ಹಾಲು ತಕ್ಕೊಂಡು ಇವಾಗ ಸೀದಾ ಮನೆಗೆ ಹೋಗ್ತಾ ಇದ್ದೀನಿ. ನನಗೂ ಒಂದು ವಾಕಿಂಗ್ ಆಗ್ತದೆ ಹೋಗುವಾಗ.
ಪ್ರಾಗ್ಯನನ್ನು ಬಿಟ್ಟು ಬಂದೆ. ನನಗೆ ಆ್ಯಕ್ಚುಲಿ ನಾನು ಆರೆಂಜ್ ಪ್ಯಾಕ್ ಮಿಲ್ಕ್ ತರೋದು, ಯಾಕೆ ತುಪ್ಪ ಮಾಡ್ಲಿಕ್ಕೆ ಆಗ್ತದಲ್ಲ. ಇವತ್ತು ಬೆಳಿಗ್ಗೆ ಬೇಗ ಹೊರಕ್ಕೆ ಹೋಗಕ್ಕೆ ಹೋಗಿ ಸಿಗ್ಲಿಲ್ಲ. ಬೆಳಿಗ್ಗೆ ಎಷ್ಟೊತ್ತಿಗೆ ಹಾಲು ಬಂದಿರಲ್ಲೇನೋ. ಇವತ್ತು ನನಗೆ ಗ್ರೀನೇ ಸಿಕ್ಕಿತ್ತು. ಮತ್ತೆ ಇರ್ಲಿ, ಇನ್ನೊಂದ್ಸಲ ಯಾರು ಮತ್ತೆ ಹೋಗ್ತಾರೆ ಅಂತ ಹೇಳಿ ನಾನು ಅದನ್ನೇ ತಗೊಂಡು ಬಂದೆ. ಈ ಗ್ರೀನ್ ಪ್ಯಾಕೆಟ್ ಇದೆಯಲ್ಲ, ಟೀ ಕಾಫಿ ಮಾಡಲಿಕ್ಕೆ ತುಂಬ ಜನ ಇರುವಾಗಲ್ಲ ಇದೇ ಗ್ರೀನ್ ಪ್ಯಾಕೆಟ್ ತಂದ್ರೆ ಟೀ ಕಾಫಿ ಮಾಡ್ಲಿಕ್ಕೆಲ್ಲ ಚೆನ್ನಾಗಾಗ್ತದೆ. ಮಿಲ್ಕ್ ಸ್ವಲ್ಪ ದಪ್ಪ ಇರ್ತದಲ್ಲ, ದಪ್ಪಾಗಿ ಬರ್ತದೆ ಚಹಾ ಎಲ್ಲ ಮಾಡಿದ್ರೆ. ನಾನು ಸ್ವಲ್ಪ ನೀರು ಆ್ಯಡ್ ಮಾಡ್ತೀನಿ ಇದಕ್ಕೆ, ತುಂಬ ದಪ್ಪ ಇರ್ತದಲ್ಲ ಅದಕ್ಕೆ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊತೀನಿ. ಹಾಲೊಂದು ಬಿಸಿಗಿಟ್ಟು ಬೆಡ್ಡೆಲ್ಲ ಕ್ಲೀನ್ ಮಾಡಿ ಸ್ನಾನಕ್ಕೆ ಹೋಗ್ಬೇಕು. ತುಂಬ ದಿವಸ ಆಯಿತು ವ್ಲಾಗ್ ಮಾಡಲೇ ಇಲ್ಲ ನಾನು, ಯಾಕಂದರೆ ಪ್ರಾಗ್ಯಂಗೆ ಸ್ವಲ್ಪ ಹುಷಾರಿರ್ಲಿಲ್ಲ ಮೊನ್ನೆಯಿಂದ. ಅಂದರೆ ಸಡನ್ ಆಗಿ ಅವಳಿಗೆ ವಾಮಿಟಿಂಗ್ ಎಲ್ಲ ಶುರುವಾಗಿತ್ತು. ವಾಮಿಟಿಂಗ್ ಶುರುವಾಗಿ ನೆಕ್ಸ್ಟ್ ಡೇ ಲೂಸ್ ಮೋಷನ್ ಎಲ್ಲ ಶುರುವಾಗಿತ್ತು. ಮತ್ತು ಅವಳಿಗೆ ತುಂಬ ಟೈರ್ಡ್ನೆಸ್ ಕೂಡ ಇತ್ತು. ಈಗ ವಾಮಿಟಿಂಗ್ ಲೂಸ್ ಮೋಷನ್ ಎರಡೂ ಆಗಿರೋದ್ರಿಂದ ಡಾಕ್ಟರ್ ಹೇಳಿದ್ದು ಫುಡ್ ಪಾಯ್ಸನ್ ಆಗಿದೆ ಅಂತ ಹೇಳಿ. ಮತ್ತೆ ಹೊಟ್ಟೆ ನೋವು ಅಥವಾ ವಾಮಿಟಿಂಗ್ ಕಮ್ಮಿ ಆಗಿಲ್ಲ ಅಂತ ಹೇಳಿದ್ರೆ ಸ್ಕ್ಯಾನಿಂಗ್ ಮಾಡಿಸ್ಬೇಕಂತ ಹೇಳಿದ್ರು. ಸೊ ಇವಾಗ ಸ್ವಲ್ಪ ಓಕೆ, ಅಂದರೆ ಸ್ವಲ್ಪ ಸುಸ್ತೆಲ್ಲ ಕಮ್ಮಿ ಆಗಿಲ್ಲ. ನನಗೂ ಅಷ್ಟು ಒಂಥರ ಏನೋ ಟೈರ್ಡ್ನೆಸ್ ಫೀಲ್ ಆಗ್ತಿತ್ತು, ಅಷ್ಟು ಆರಾಮಿರ್ಲಿಲ್ಲ. ಅದು ಮೊನ್ನೆ ಮಂಗಳೂರಲ್ಲಿ ಒಂದು ಎಷ್ಟು 4-5 ದಿವಸ ನೀರು ಸಹ ಇರಲಿಲ್ಲ. ಹಾಗಾಗಿ ಅದು ಒಂಥರ ಏನೋ ನಾನು ವ್ಲಾಗೇ ಮಾಡಕ್ ಹೋಗಿಲ್ಲ. ಅದಕ್ಕೆ ಇವತ್ತು ಬೆಳಗ್ಗೆಯಿಂದ ವ್ಲಾಗನ್ನು ಕಂಟಿನ್ಯೂ ಮಾಡಿದ್ದೀನಿ. ಸುಮಾರು ದಿವಸ ಆಯಿತು ವ್ಲಾಗ್ ಮಾಡ್ದೇನೆ, ಡೈಲಿ ವ್ಲಾಗ್ ಮಾಡ್ದೇನೆ.
ಫೈನಲಿ ಇವತ್ತು ವ್ಲಾಗ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ ಬೆಳಗ್ಗೆಯಿಂದ. ಈಗ ಫಸ್ಟ್ ಒಂದು ಬೆಡ್ಡೆಲ್ಲ ಕ್ಲೀನ್ ಮಾಡಿಬಿಟ್ಟು, ವಾಶ್ರೂಮ್ ಎಲ್ಲ ಕ್ಲೀನ್ ಮಾಡಿ, ಆಮೇಲೆ ದೇವ್ರಿಗೆ ಪೂಜೆ ಮಾಡಿ ತಿಂಡಿ ತಿನ್ಬೇಕು. ಇವತ್ತು ನೀರು ದೋಸೆ ನಮ್ಮ ಮನೆಯಲ್ಲಿ. ಪ್ರಾಗ್ಯ ಒಂದೇ ಒಂದು ದೋಸೆ ತಿಂದಿದ್ದು, ಸ್ವಲ್ಪ ಸ್ವಲ್ಪನೇ ತಿಂತಾ ಇದ್ದಾಳೆ, ಜಾಸ್ತಿ ತಿನ್ನಲ್ಲ. ಅದು ಬೇಕು ಇದು ಬೇಕು ಎಂತ ಹೇಳುದಿಲ್ಲ. ತುಂಬಾ ಟೈರ್ಡ್ನೆಸ್ ಇದೆ. 2 ಡೇಸ್ ಸ್ಕೂಲಿಗೆ ರಜಾ ಮಾಡಿಸಿದ್ದೆ. ಮತ್ತೆ ರಜಾ ಆದ್ರೆ ಅಂದ್ರೆ ಸುಮಾರು ರಜಾ ಆಗಿದೆ ಆಲ್ರೆಡಿ. ಅದಕ್ಕೆ ಮತ್ತೆ ನಾನು ಕಳಿಸಿದೆ. ಮತ್ತೆ ನೋಟ್ಸ್ ಎಲ್ಲ ಬರ್ಕೊಳ್ಳಿಕ್ಕೆ ನಂಗೂ ಸಹ ಕಷ್ಟ ಆಗ್ತದೆ, ಬೇರೆಯವರಿಂದ ಹೇಳಿ ಕೇಳ್ಬಿಟ್ಟು ತಗೊಂಡೆಲ್ಲ ಬರ್ಕೊಳ್ಳಿಕ್ಕೆಲ್ಲ. ಸೊ ಹಾಗಾಗಿ ಹೋಗು ಅಂತ ಹೇಳುದು, ಹಾಗೆ ಹೋಗಿದ್ದಾಳೆ. ಇನ್ನು 27th ಅವಳಿಗೆ ಎಕ್ಸಾಮ್ ಸ್ಟಾರ್ಟ್, ಅದಕ್ಕೋಸ್ಕರ ನಾನು ಹೋಗು ಅಂತ ಕಳಿಸಿದೆ. ಮತ್ತೆ ಎಷ್ಟು ದಿವಸ ಅಂತ ರಜಾ ಮಾಡಿಸಿ ಮನೇಲೆ ಕೂರಿಸೋದಲ್ವಾ, ಅವರಿಗೂ ಲೆಸನ್ ಎಲ್ಲ ಮಾಡಿದಾಗೆಲ್ಲ ಬ್ಯಾಕ್ ಆಗುತ್ತೆ, ಅರ್ಥ ಆಗಲ್ಲ ಏನ್ ಮಾಡಿದಂತ. ಸೊ ಹಾಗಾಗಿ ಕಳ್ಸಿದ್ದೀನಿ. ಇವಾಗ ಹಾಲೊಂದು ಬಿಸಿಗಿಟ್ಟೆ, ಅದು ಬಿಸಿ ಆಗ್ತಾ ಇರ್ಲಿ. ಇವಾಗ ನಾನು ಒಂದ್ಸತಿ ಮನೆಯೆಲ್ಲ ಕ್ಲೀನ್ ಆಗಿದೆ, ಬೆಡ್ ಒಂದು ಕ್ಲೀನ್ ಮಾಡಿ, ಸ್ನಾನ ಮಾಡಿ ಮತ್ತೆ ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. 2 ದಿವಸ ಆಯಿತು ಫುಲ್ಲು ಮಳೆ ಗಾಳಿ, ಸಂಜೆ ನೈಟ್ ಆದರೆ ಸಾಕು ಮಳೆ ಬರ್ತಾ ಇದೆ. ಇವತ್ತು ನಿನ್ನೆನೂ ಮಳೆ ಇತ್ತು, ಮೊನ್ನೆ ಅಂತೂ ಜೋರು ಮಳೆ ಇತ್ತು, ಕರೆಂಟ್ ಕೂಡ ಇರಲಿಲ್ಲ. ಇವತ್ತು ಮೀನು ಬೇಗ ಬಂತಂತ, ಮೀನು ಬಂದಾಯ್ತು. ಮೀನು ತಗೊಂಡು ಬಂದೆ. ನನಗೆ ಮರುವಾಯಿ ಬೇಕಿತ್ತು, ಮರುವಾಯಿ ಇದ್ರೆ ತಗೊಳ್ಳುವ ಅಂತ ಹೋದೆ. ಅಲ್ಲಿ ಹೋದ್ಮೇಲೆ ಸುಮ್ಮನೆ ಬರೋಕ್ಕಾಗಲ್ಲ, ಎಂತಾದ್ರೂ ಒಂದು ತಗೊಂಡು ಬರೋದಿಲ್ಲ ನೋಡಿ. ಬಂಗಡೆ ಮೀನು ಅರ್ಧ ಕೆಜಿ ಬಂಗುಡೆ ತಗೊಂಡು ಬಂದೆ ಫ್ರೈ ಮಾಡಲಿಕ್ಕೆ. ನಿನ್ನೆ ಸಹ ಮೀನಿತ್ತು, ಇವತ್ತು ಸಹ ಐತೆ. ಇನ್ನು ಗುರುವಾರ ಶುಕ್ರವಾರದ ಮೇಲೆ ತಿನ್ನೋದಿಲ್ಲ, ಹಾಗಾಗಿ ತಗೊಂಡೆ. ಮತ್ತೆ ಎಲ್ಲ ಮೀನು ಕಟ್ ಮಾಡು ಫಸ್ಟ್. ಇವಾಗ ದೇವರಿಗೊಂದು ಪೂಜೆ.
ಸ್ನಾನ ಮಾಡಿ ಬಂದವಳೆ ದೇವರಿಗೆಲ್ಲ ಹೂ ಬಿಟ್ಟು ದೀಪ ಇಟ್ಟಾಯಿತು. ಗುರುವಾರ ಮಾತ್ರ ನಾನು ದೇವ್ರ ಪಾತ್ರೆ ತೊಳೆಯೋದು. ಹಾಗೆ ಇವಾಗ ದೋಸೆ ಮಾಡುವ ಅಂತ ಬಂದೆ. ನೀರು ದೋಸೆ ಎಂತ ಅಂದರೆ ಏನಾದರೂ ಅಕ್ಕಿ ನೆನೆಸ್ಲಿಕ್ಕೆ ನೆನಪಿಲ್ಲ ಅಥವಾ ಏನು ತಿಂಡಿ ಮಾಡೋದಂತ ಕನ್ಫ್ಯೂಸ್ ಆದರೆ ಮಾಡೋದು ನೀರು ದೋಸೆನೇ. ನಮ್ಮನೇಲಂತೂ ನಮ್ಮಮ್ಮ ನಾವು ಚಿಕ್ಕವರಿರ್ಬೇಕಾದ್ರೆ ವಾರದಲ್ಲಿ 4 ದಿವಸ ನೀರು ದೋಸೆನೇ. ಇವಾಗಿನ ಮಕ್ಕಳಾಗಲ್ಲ, ನೀರು ದೋಸೆ ಒಂದು ದಿವಸ ಜಾಸ್ತಿ ಆದರೆ ಕೇಳ್ತಾರೆ, ಇವತ್ತು ಅದೇ ತಿಂಡಿನ ಅಂತ ಹೇಳಿ.
ಓಕೆ, ನನ್ನ ದೋಸೆ ರೆಡಿ ಆಯಿತು. ನನಗೆ ನೀರು ದೋಸೆ ಆಗಲಿ ಯಾವುದೇ ಆಗಲಿ ಬಿಸಿ ಬಿಸಿ ತಿಂದ ಅಭ್ಯಾಸ, ಸಪ್ಪೆ ಆದರೆ ಅಷ್ಟು ಇಷ್ಟ ಆಗೋದಿಲ್ಲ. ಹಾಗಾಗಿ ಚಟ್ನಿ ಮತ್ತು ದೋಸೆ ಮತ್ತು ತುಪ್ಪ ಹಾಕ್ಕೊಂಡು ಇವಾಗ ತಿಂತೀನಿ. ಹಸಿವೆ ಆಗ್ತಾ ಉಂಟು, 9:30 ಟೈಮ್ ಬಂದು. ಓಕೆ, ಆಮೇಲೆ ವ್ಲಾಗನ್ನು ಕಂಟಿನ್ಯೂ.
ತಿಂದಾದ್ಮೇಲೆ ಸ್ವಲ್ಪ ತಮ್ಮಂಗೆ ಕಾಲ್ ಮಾಡಿ ಮಾತಾಡಿ ಸ್ವಲ್ಪ ರೆಸ್ಟ್ ಮಾಡಿ ಇವಾಗ ಬಂದೆ. ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಕಿಚನ್ ಒಂದು ಕ್ಲೀನ್ ಮಾಡಿದೆ, ನಿನ್ನೆ ಡೀಪ್ ಕ್ಲೀನ್ ಮಾಡಿದ್ದೀನಿ, ಹಾಗಾಗಿ ಇವತ್ತು ಮಾಡಲಿಲ್ಲ. ನೀರು ದೋಸೆ ಆದರೆ ಫುಲ್ಲು ಒಂಥರ ಎಲ್ಲ ಗ್ಯಾಸ್ ಸ್ಟವ್ ಎಲ್ಲ ಆಗ್ಬಿಡುತ್ತೆ. ಹಾಗಾಗಿ ಮೇಲಿಂದ ಮೇಲೆ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಬಟ್ಟೆ ಎಲ್ಲ ಅಷ್ಟೇ, ಡೀಪ್ ಕ್ಲೀನ್ ಮಾಡಕ್ ಹೋಗಿಲ್ಲ. ಮತ್ತೆ ಅಂತ ಹೇಳಿದ್ರೆ ಇವತ್ತು ನಾನು ಹಾಲು ತರಕ್ ಹೋದೆ ಅಲ್ಲ, ಎಲ್ಲರೂ ಹಾಗೇನಾ ಅಥವಾ ನಾನು ಹಾಗೇನಾ ನಂಗೆ ಗೊತ್ತಿಲ್ಲ. ನಂತರ ಯಾರಾದ್ರೂ ಇದ್ರೆ ಕಮೆಂಟ್ ಮಾಡಿ. ನಂಗಂತೂ ಫುಲ್ ಇವತ್ತೆಂತ ಆಯ್ತಂದ್ರೆ, ನಾವು ಅಲ್ಲಿ ಪ್ರಾಗ್ಯನ್ ಬಿಡಕ್ ಹೋಗ್ತೀನಲ್ಲ ಆ ರೋಡಲ್ಲಿ ಮಾರ್ನಿಂಗ್ ತುಂಬಾ ಟ್ರಾಫಿಕ್ ಆಗುತ್ತೆ. ಯಾಕಂದ್ರೆ ಅಲ್ಲಿ ಸ್ಕೂಲ್ ಒಂದಿದೆ, ಹಾಗಾಗಿ ಮಾರ್ನಿಂಗ್ ಎಲ್ಲ ಬಿಡಕ್ ಬರ್ತಾರಲ್ವಾ, ಹಾಗಾಗಿ ಫುಲ್ ಟ್ರಾಫಿಕ್ ಆಗುತ್ತೆ. ಆಲ್ಮೋಸ್ಟ್ ನಾನು ಬೆಳಿಗ್ಗೆ ಶಾಪ್ ಅಂಗಡಿಗೆ ಹೋಗಿ ಹಾಲು ತರೋದು ಕಮ್ಮಿ, ಮಧ್ಯಾಹ್ನನೇ ತರ್ತೀನಿ. ಬೆಳಿಗ್ಗೆ ಬೇಗ ಹೋದ್ರೆ ನಂಗೆ ಆರೆಂಜ್ ಹಾಲ್ ಪ್ಯಾಕ್ ಸಿಗಲ್ಲ, ಅದಕ್ಕೆ ಗ್ರೀನ್ ಸಿಗುತ್ತೆ. ಸೊ ಹಾಗಾಗಿ ನಾನು ಇದು ಬೆಳಿಗ್ಗೆ ಹೋಗುದಿಲ್ಲ, ಮಧ್ಯಾಹ್ನನೇ ಪ್ರಾಗ್ಯ ಬಿಡಕ್ ಹೋದಾಗ ಹೋಗಿ ತಗೊಂಡ್ ಬರ್ತೀನಿ. ಇವತ್ತು ಈಗ ಎಂತಂದ್ರೆ ಅದು ತುಪ್ಪ ಇದೆ, ಹಾಗಾಗಿ ನಂಗೆ ಈಗ ತುಪ್ಪದ ಅವಶ್ಯಕತೆ ಇಲ್ಲ. ಸೊ ಹಾಗಾಗಿ ನಂಗೆ ಗ್ರೀನ್ ಆದ್ರೂ ಆಯ್ತು, ಆರೆಂಜ್ ಆದ್ರೂ ಆಯ್ತು, ಯಾವ್ದಾದ್ರು ನಾನು ತಗೊಬರ್ತೀನಿ ಇವಾಗ. ಯಾಕಂದ್ರೆ ಇದೆಯಲ್ವಾ, ಮತ್ತೆ ತುಪ್ಪ ಮಾಡಿ ಇಟ್ಟು ಇಟ್ಟು ಏನ್ ಮಾಡೋದು. ಸೊ ಹಾಗಾಗಿ ನಾನು ಯಾವ್ದಾದ್ರು ತಗೊಬರುವಂತ ಹೋಗಿದ್ದೆ. ನಂಗೆ 2 ಮಿನಿಟ್ಸ್ ಅಲ್ಲಿ ನಿಂತ್ಕೊಂಡ್ರು ಟ್ರಾಫಿಕ್ ಕ್ಲಿಯರ್ ಆಗ್ತಾ ಇಲ್ಲ. ಅಂದ್ರೆ ಒಳಗಡೆ ರೋಡ್ ಅಲ್ವಾ, ಮತ್ತೆ ಅಲ್ಲಿ ಸಿಗ್ನಲ್ಗಳು ಇರಲ್ಲ. ಮತ್ತೆ ಸುಮಾರು ಹೊತ್ತು 2 ನಿಮಿಷ ಕಾದೆ, 2 ನಿಮಿಷ. ಬೇರೆ ಟೈಮಿಗೆ ಹೋದ್ರೆ ಬೇಗ ಕ್ರಾಸ್ ಮಾಡ್ಕೊಂಡು ಹೋಗ್ಬೋದು ಆ ರೋಡು, ಅಂತ ರೋಡು ಟ್ರಾಫಿಕ್ ಆಗುತ್ತೆ. ನನಗೆ ನಿಂತು ನಿಂತು ಸಾಕಾಗಿ ನಂಗೆ ಅನ್ಸಿದ್ದಾಯ್ತಾ, ಅಕ್ಕಪಕ್ಕದವ್ರು ನೋಡಿದವರು ಏನು ಅನ್ಕೊಂಡ್ರು ಏನೋ, ಇಷ್ಟೊತ್ತೊಂದು ಟ್ರಾಫಿಕ್ ಕ್ರಾಸ್ ಮಾಡಕ್ಕೆ ಹೆದರ್ಕೊಂತಿದ್ದಾರೆ ಅಂತ. ನಾನೇನ್ ಮಾಡಿದೆ, ಈ ಕಡೆ ಫುಲ್ ಒಂದ್ ಸ್ವಲ್ಪ ಸ್ಟಾಪ್ ಆಯ್ತು ಒನ್ ವೇ ಅಲ್ಲಿ. ನಾನು ಈ ಕಡೆ ಕ್ರಾಸ್ ಮಾಡಿ ಆ ಕಡೆ ಹೋಗ್ತಾ ಇದ್ದೀನಿ. ಆ ಕಡೆಯಿಂದ ಒಂದು ಬಸ್ ಕಾರ್ ಎರಡು ಸ್ವಲ್ಪನೇ ಸ್ವಲ್ಪ ಗ್ಯಾಪ್ ಇರೋದು ಬಂದಾಯ್ತು. ನಾನು ಒಂದು ಸಲ ನಂಗೆ ಫುಲ್ ಭಯ ಆಗೋಯ್ತು, ಎಂತ ಮಾಡೋದು, ಎಲ್ಲಾದ್ರೂ ಬಂದಿದ್ರೆ ಫುಲ್ ಅಪ್ಪಚ್ಚಿ ಆಗಿ ಹೋಗ್ಬಿಡ್ತಿದ್ದೆ ಅಂತ. ಯಾರು ಏನ್ ಅನ್ಕೊಂತಾರೆ ಅಥವಾ ಏನೋ ಥಿಂಕ್ ಮಾಡ್ತಾರೋ ಇಲ್ವೋ ನಮ್ಗಂತೂ ಗೊತ್ತಿಲ್ಲ ಅಂತ ನಮ್ಮ ಮೈಂಡಲ್ಲಿ ಅನ್ಕೋಬಿಟ್ಟು ಗಡಿ ಬಿಡಿಲಿ ಕ್ರಾಸ್ ಮಾಡಿ ಈ ತರ ಸಿಚುವೇಶನ್ ಎಲ್ಲ ತಂದ್ಕೊಳ್ಳೋದಕ್ಕಿಂತ ಯಾರೇ ಅನ್ಕೊಳ್ಳಿ ಬಿಡ್ಲಿ, ನಾವು ಆರಾಮಾಗಿ ಹೋಗುದು ಒಳ್ಳೇದು ಅಂತ ನನ್ನ ಅಭಿಪ್ರಾಯ. ನಂಗಂತೂ ಇವತ್ತು ಫುಲ್ ಶಾಕ್ ಆಯ್ತು. ಇನ್ಮೇಲಾದ್ರೂ ಯಾರು ಏನೇ ಅನ್ಕೊಳ್ಳಿ ಬಿಡ್ಲಿ, ನಾನು ನಿಜ ಆರಾಮಾಗಿ ಹೋಗ್ತೀನಿ. ನಂಗೆ ಇವತ್ತು ಫುಲ್ ಭಯ ಆಗೋಯ್ತು. ಇದನ್ನ ಫಸ್ಟ್ ಪ್ರಾಗ್ಯ ಬಂದ್ಕೂಡಲೇ ಪ್ರಾಗ್ಯಂಗೆ ಹೇಳ್ಬೇಕು, ಅಷ್ಟು ಅಂದ್ರೆ ಹೆದರಿಕೆ ಆಗಿತ್ತು. ಅಮ್ಮನ ಹತ್ರ ಹೇಳಿದ್ರೆ ಅಮ್ಮ ನಿಜ ನಂಗೆ ಬೈತಾರೆ, ಅಷ್ಟು ಗಡಿ ಬಿಡಿ ಏನು ಹೋಗ್ಲಿಕ್ಕೆ ಅಂತ ಹೇಳಿ. ಸೊ ಇವತ್ತಂತೂ ಫುಲ್ ಟ್ರಾಫಿಕಲ್ಲೆಲ್ಲ ಕಷ್ಟ ಪಡ್ಕೊಂಡೆಲ್ಲ ಹೋಗೋದ್ ಬೇಡ, ಆರಾಮಾಗಿ ಹೋದ್ರಾಯ್ತು. ಈ ತರ ಹೋಗ್ಬಿಟ್ಟು ಬೇರೆ ಸಿಚುವೇಶನ್ಗಳೆಲ್ಲ ಕ್ರಿಯೇಟ್ ಮಾಡ್ಕೊಳೋಕ್ಕಿಂತ ನಂಗೆ ಇವಾಗ್ಲೂ ನೆನ್ಸ್ಕೊಂಡ್ರೆ ಫುಲ್ ಭಯ ಆಗುತ್ತೆ. ನನ್ಗೆ ಯಾಕೆ ಹೋದೆ ಅಂತ ನೆನ್ಸ್ಕೊಂಡು ನೆನ್ಸ್ಕೊಂಡು ಹೆದರಿಕೆ ಆಗ್ತಾ ಇದೆ, ಆ ಥರ ಆಗ್ತಾ ಇದೆ. ಇನ್ನೊಂದು 4 ಪಾತ್ರೆ ಇದೆ, ಅದನ್ನ ಕ್ಲೀನ್ ಮಾಡ್ಬಿಟ್ಟು ಮೀನ್ ಕಟ್ ಮಾಡ್ಬೇಕು. ಸಾಂಬಾರ್ ಮಾಡೋದಾ ಫಿಶ್ ಫ್ರೈ ಮಾಡೋದಾ ಆಲೋಚನೆ ಮಾಡ್ತಾ ಇದ್ದೀನಿ. ನಿನ್ನೆ ಸಹ ಫಿಶ್ ಫ್ರೈ ಮಾಡಿದ್ದೆ, ಡೈಲಿ ಮಾಡಿದ್ರೆ ಅದೇ ಬೋರ್ ಆಗ್ತದೆ. ಮತ್ತೆ ಮಕ್ಳಿಗೆ ಗೊತ್ತಲ್ಲ, ಫಿಶ್ ಫ್ರೈ ಅಂದ್ರೇನೆ ಇಷ್ಟ, ಸಾಂಬಾರ್ ಅಂದ್ರೆ ಅವರಿಗೆ ಇಷ್ಟ ಆಗುದಿಲ್ಲ. ಸೊ ಫಸ್ಟ್ ಪಾತ್ರೆ ಒಂದು ಕಿಲ್ ಮಾಡಿಕೊಂಡು ಮತ್ತೆ ನೋಡುವ ಎಂತ ಮಾಡೋದಂತ ನೋಡ್ತೀನಿ. ಬಟ್ಟೆ ಕೂಡ ವಾಶ್ ಮಾಡ್ಲಿಕ್ಕೆ ಉಂಟು.
ಅದು ಮೀನೆಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ. ಫೈನಲಿ ನಾನು ಫಿಶ್ ಫ್ರೈ ಮಾಡಿ, ಇದು ನೋಡಿ ಮೊಳಕೆ ಕಟ್ಟಿದ್ದು ಹುರುಳಿಕಾಳು, ಇದು ನಾನೇ ಮೊಳಕೆ ಕಟ್ಟಿದ್ದು. ಸೊ ಇದರದ್ದೇ ಇವತ್ತು ಸಾಂಬಾರು ಮಾಡುವಂಥ, ಆಲೂಗಡ್ಡೆ ಮತ್ತು ಟೊಮೆಟೊ ಎಲ್ಲ ಹಾಕಿ ಮತ್ತು ಫಿಶ್ ಫ್ರೈ ಮಾಡುವ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಚೆನ್ನಾಗಿ ಮೊಳಕೆ ಬಂದಿದೆ.
ಮೊಳಕೆ ಬಂದಿತ್ತು ಅಂದರೆ ಫ್ರಿಜ್ಜಲ್ಲಿ ಇಟ್ಟಿದ್ದೆ ನಾನು. ಮತ್ತು ಇನ್ನೂ ಜಾಸ್ತಿ ದಿವಸ ಫ್ರಿಜ್ಜಲ್ಲಿ ಇಡೋದು ಬೇಡ. ಫೈನಲಿ ನಾನು ಫಿಶ್ ಫ್ರೈಯೇ ಮಾಡುವ ಮತ್ತು ಅದರದ್ದು ವೆಜ್ ಸಾಂಬಾರು ಮಾಡುವ ಅಂತ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಇವಾಗ ಫಸ್ಟು ಅದನ್ನೊಂದು ವಿಸಿಲ್ ಹಾಕಿ ಕುಕ್ಕರಲ್ಲಿ ಕೂಗಿಸ್ಕೊತೀನಿ. ಆಮೇಲೆ ಫಸ್ಟು ಫಿಶ್ ಫ್ರೈ ಮಸಾಲ ರೆಡಿ ಮಾಡ್ಕೊಳ್ತೀನಿ. ಮಾಡಿಬಿಟ್ಟು ಫ್ರಿಜ್ಜಲ್ಲಿಟ್ಟರೆ ಅದೊಂದು ಮ್ಯಾರಿನೇಟ್ ಆಗ್ತದೆ. ಆಮೇಲೆ ಸಾಂಬಾರು ರೆಡಿ ಮಾಡ್ಕೊಳ್ಳುವ. ಮತ್ತು
ಇವಾಗ ನಾನು ಫಿಶ್ ಫ್ರೈಗೆ ಮಸಾಲ ಎಲ್ಲ ರೆಡಿ ಮಾಡ್ಕೊಳ್ತಿದ್ದೆ. ರೆಡಿ ಮಾಡ್ಕೊಳ್ಳೋದೇನು ನಾನು ಪ್ರಿಪೇರ್ ಮಾಡ್ಕೊಳ್ಳಲ್ಲ, ತಂದಿಟ್ಟಿರ್ತೀನಿ ಮಸಾಲ ಪೌಡರು, ಅದನ್ನೇ ಹಾಕಿರ್ತೀನಿ. ಪ್ರಿಪೇರ್ ಮಾಡ್ಕೊಳ್ಳೋದು ಅದು ಏನು ಮಾಡಬೇಕು, ಮೆಣಸೆಲ್ಲ ಸ್ವಲ್ಪ ಬಿಸಿ ನೀರಿಗೆ ಹಾಕಿ ಮೆದು ಮಾಡಿಕೊಂಡು ಅದನ್ನೆಲ್ಲ ರುಬ್ಬಿ ಮಾಡಬೇಕು. ಚೆನ್ನಾಗಾಗುತ್ತೆ ಅದು ಮನೇಲಿ ಮಾಡಿದರೆ ಹೆಲ್ದಿ, ಹೌದು ಗೊತ್ತು. ಬಟ್ ನಾವು ಒಂದೊಂದು ಸಲ ಗಡಿಬಿಡಿಯಲ್ಲಿ ಅದು ಮಾಡೋಕ್ಕೆ ಪುರ್ಸೊತ್ತಿಲ್ಲ, ಅದನ್ನು ನಾನು ತಂದಿಟ್ಕೊಂಡಿರ್ತೀನಿ, ಹಾಗೆ ಇದನ್ನೇ ಮಾಡಿಬಿಡ್ತೀನಿ. ಅದೊಂದು ಸ್ವಲ್ಪ ಪ್ರೊಸೀಜರೆಲ್ಲ ಜಾಸ್ತಿ ಆಗುತ್ತಲ್ವ, ಹಾಗಾಗಿ ಸ್ವಲ್ಪ ಇದಕ್ಕೆ ಹುಳಿ ಎಲ್ಲ ಹಾಕ್ಕೊಂಡು ಫ್ರೈ ಮಾಡಿಕೊಂಡ್ರೆ ಆಯಿತು, ತುಂಬ ಚೆನ್ನಾಗಾಗುತ್ತೆ. ಫಸ್ಟೆಲ್ಲ ಕಲರೆಲ್ಲ ಹಾಕ್ತಿದ್ರು, ಅಂದರೆ ಪೌಡ್ರು ಹೀಗೆ ಕೈಯಲ್ಲೆಲ್ಲ ಮಿಕ್ಸ್ ಮಾಡಿದಾಗ ಕೈಗೆಲ್ಲ ಕಲರ್ ಇಟ್ಬಿಡೋರು. ಬಟ್ ಇವಾಗ ಏನು ಅಂತ ಹೇಳಿದರೆ ಇವಾಗಷ್ಟು ಎಲ್ಲ ಕಲರ್ ಯೂಸ್ ಮಾಡೋದಿಲ್ಲ. ನಾನು ನೋಡ್ಕೊಂಡ್ಬಿಟ್ಟು ತಗೊಳ್ತೀನಿ. ಬೋನ್ ಅವರದ್ದು ನಾನು ಯಾವಾಗಲೂ ತಗೋದು, ಅದು ಚೆನ್ನಾಗಿದೆ. ಅದು ಬಿಟ್ಟರೆ SRS ಇವಾಗ ಆಲ್ಮೋಸ್ಟ್ ಎಲ್ಲ ಕಲರೆಲ್ಲ ಹಾಕೋದು ಕಮ್ಮಿ ಮಾಡಿದ್ದಾರೆ. ಸ್ವಲ್ಪ ಟೇಸ್ಟಿಂಗ್ ಪೌಡರೆಲ್ಲ ಹಾಕ್ತಾರೆ. ಅಂದರೆ ಯಾವುದು ಅಂದರೆ ಇವಾಗಿನ ಫುಡ್ಡಲ್ಲಿ ಯಾವುದು ಕೆಮಿಕಲ್ ಇಲ್ದಿರೋ ಫುಡ್ಡು ಹುಡ್ಕೋದೇ ಗೊತ್ತಾಗಲ್ಲ. ಆದಷ್ಟು ನಾವು ಕೆಮಿಕಲ್ ಇಲ್ದಿರೋದು ಒಳ್ಳೆ ಮನೆ ಫುಡ್ಡು ತಿನ್ನೋಕ್ಕೇ ಟ್ರೈ ಮಾಡ್ತೀವಿ. ಬಟ್ ಕಷ್ಟ, ತುಂಬಾ ಕಷ್ಟ ಇವಾಗ ಹುಡುಕಿ ಹುಡುಕಿ ತಿನ್ನೋದು. ಇವಾಗ ನೋಡ್ತಾ ಇರ್ಬೋದು, ಒಂದೇ ವಿಸಿಲ್ ಹಾಕ್ಕೊಂಡಿದ್ದು, ಒಂದು ಆಲೂಗಡ್ಡೆ ಮತ್ತು ಹುರುಳಿಕಾಳು ಮೊಳಕೆ ಬರಿಸಿದ್ದು. ಇದು ತುಂಬಾ ಒಳ್ಳೆಯದು. ಚಳಿಗಾಲದಲ್ಲೆಲ್ಲ ಈ ಥರ ಎಲ್ಲ ಮಾಡಿ ಸಾಂಬಾರು ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇವಾಗ ನಾನು ಸಾಂಬಾರಿಗೆ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಯಾವಾಗಲೂ ಮಿಕ್ಸ್ಡ್ ಕಾಳು ಬರುತ್ತಲ್ಲ ಅದು ತರ್ತಾಯಿದ್ದೆ. ಈ ಸಲ ನಾನು ನನ್ನ ಹತ್ರ ಇತ್ತು ಹುರುಳಿ, ಹಾಗಾಗಿ ನಾನು ಅದನ್ನೇ ಮೊಳಕೆ ಬರಿಸಿದೆ. ತುಂಬ ಟೈಮ್ ಇಡೋದು ಬೇಡ ಹಾಗೆ ಅಂತ ಒಂದು ನೋಡುವ ಏನಾಗ್ತದೆ ಅಂತ ಹೇಳಿ ನಾನೇ ಮೊಳಕೆ ಬರಿಸಿದೆ. ಒಂದು ದಿವಸ ನೀರಲ್ಲಿ ಇಟ್ಟು ಬಸ್ತಿಟ್ಟಾಗ ಒಂದು ದಿವಸದಲ್ಲಿ ಸ್ವಲ್ಪ ಸ್ವಲ್ಪ ಮೊಳಕೆ ಬಂದಿತ್ತು. ಆಮೇಲೆ ಒಂದು ದಿವಸದಲ್ಲಿ ತುಂಬ ಚೆನ್ನಾಗಿ ದೊಡ್ಡದಾಗಿ ಮೊಳಕೆ ಬಂದಿತ್ತು.
ಇವಾಗ ಫಿಶ್ ಫ್ರೈ ಮತ್ತು ಇವತ್ತು ನಾನು ಬಾಯ್ಲ್ಡ್ ರೈಸೇ ಮಾಡಿದ್ದು ಊಟಕ್ಕೆ. ಪ್ರಾಗ್ಯಂಗೆ ಬಾಯ್ಲ್ಡ್ ರೈಸ್ ಒಳ್ಳೆಯದಲ್ಲ, ಹಾಗಾಗಿ.
ಮಧ್ಯಾಹ್ನದ ಮೇಲೆ ವ್ಲಾಗನ್ನು ಕಂಟಿನ್ಯೂ ಮಾಡ್ಲಿಕ್ಕೆ ಆಗಿಲ್ಲ. ಇವಾಗ ಪ್ರಾಗ್ಯಂಗೆ ಹೋಮ್ವರ್ಕ್ ಎಲ್ಲ ಮಾಡಿಸ್ತಾ ಇದ್ದೆ. ಹಾಗೆ ಪ್ರಾಗ್ಯ ಇವಾಗ ಹೇಗಾಗಿದ್ಯಾ? ಆರಾಮಾಗಿದ್ಯಾ? ಆರಾಮಿದ್ಯಾ? ಫುಲ್ಲು ಆರಾಮಾಗಿದ್ಯಾ? ಸುಸ್ತಿದ್ಯಾ?
ಫುಲ್ ಇಲ್ಲ.
ಸುಸ್ತಿದ್ಯಾ? ಪ್ರಾಗ್ಯ ಒಂದು ಹಾಡು ಹೇಳ್ತಾಳೆ. ಯಾವ ಹಾಡಂದರೆ ಅದೇ ಇಡ್ಲಿ ಎಂತದು ಗಿಲ್ಲಿದು ಯಾವುದು ಮಗ ಅದು ಸಾಂಗ್? ಗಿಲ್ಲಿ ಹೇಳ್ತಾನಲ್ಲ, ಯಾವುದದು? ಏನು ಹೇಳ್ತೀಯಲ್ಲ, ಇಡ್ಲಿ ಎಂತ ಆಗ ಎಂಥದ್ದು ಅಕ್ಕ ಅಕ್ಕ ಇದು ಕೊಡು ಎಂತ ಹೇಳು.
ಇಲ್ಲ, ಬೇಡ ಬೇಡ ಸರ್, ಬೇಡ.
ಅಲ್ಲ ಹೇಳ್ತಾಳೆ, ಹೇಳು ಹೇಳು ಮನೆ, ಹೇಳು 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 ಹೇಳು, ಪರವಾಗಿಲ್ಲ ಹೇಳು, ಎಂತ ಆಗ್ತದೆ ಹೇಳು.
ಇಲ್ಲ.
ಎಂತ ಎಂತ ಕೊಡು ಅಕ್ಕ ಅಕ್ಕ ಎಂತ ಕೊಡು ಎಂತ ಹೇಳೋದು? ಎಂತ ಹೇಳೋದು ಹೇಳ, ಎಂತ ಹೇಳ ಕಾಗ ಎಂಥದ್ದು ಸಾಂಗ್ ಅದು?
ಹೇಳಲ್ಲ.
ನೀನೇ ಹೇಳ್ತಿದ್ದೆಲ್ಲ, ಒಳ್ಳೆ ಚಂದ ಹೇಳ್ತಿದ್ದೆ, ಹೇಳು ಮಗನೇ. ಚಿಕ್ಕವ ಚಿಕ್ಕವ ದೋಸೆ ಕೊಡು, ಆಮೇಲೆ ಚಿಕ್ಕವ ಚಿಕ್ಕವ ದೋಸೆ ಕೊಡು, ಆಮೇಲೆ
ಎಂತಿಲ್ಲ.
ಹೇಳ, ಕರೆಕ್ಟಾಗಿ ಹೇಳು. ಚಿಕ್ಕವ ಚಿಕ್ಕವ ದೋಸೆ ಕೊಡು. ನಂಗೆ ಕೈ ನೋಯ್ತಾ ಇದೆ, ನಾನು ಇದು ಬೇರೆ ತರಲಿಲ್ಲ.
ಅದಿ ಬರೀ ಕತ್ತಿ ಅರ್ಕು.
ಹಾ ಆ ಹೋಯ್ತು ಮಂಡೆ. ಡೆಸ್ಟ್ರಾಯ್ ಸ್ಪೆಲ್ಲಿಂಗ್ ಹೇಳ.
ಹಾಯ್ ಎಫ್ಸಿ.
ಈ ಕಡೆ ತೋರ್ಸು ನಿನ್ ಮೀಸನ್. ಮೀಸೆ ತಿರ್ಸು ಒಂದ್ಸಲ. ಹೆಂಗ್ ತಿರ್ಸೋದು? ಹೆಂಗೆ? ಜಾಸ್ತಿ ತಿರ್ಸ್ಬೇಡ, ಕಿತ್ತು ಗಮ್ ಕೆಳಗೆ ಬಂದ್ಬಿಟ್ಟು.
ಕಮ್ಮಲ್ಲ, ಇದು ರಿಯಲ್.
ರಿಯಲ್ ಮೀಸೆ. ಹ್ಞೂ ಹಂಗೆ ಒಂದು ಫೋಟೋ ಇದು ಟ್ರೈಪಾಡ್ ತರಲಿಲ್ಲ, ಹಾಗಾಗಿ ನನಗೆ ಹಿಡ್ಕೊಳ್ಳಿಕ್ಕೆ ಕಷ್ಟ ಆಗ್ತಾ ಉಂಟು ಮೊಬೈಲ್. ಪ್ರಾಗಿಯನ್ ಮೂತಿ ನೋಡಿ, 2 ದಿವಸ ಫುಲ್ಲು ಹುಷಾರಿಲ್ಲಂಗಾಗಿ ಮತ್ತೆ 20 kgಯಿಂದ ಮುಂದೆ ಅಂತೂ ಹೋಗುದಿಲ್ಲ. ಈಗ ಮತ್ತೆ ಒಣಕಟೆ ಪೇತಲ ಆಗಿ ಹೋಗಿದೆ, ಪೇತಲ ಪೇತಲ ಆಗಿದೆ. ಏನು ತಿನ್ನೋದಿಲ್ಲ. ಅವಳಿಗೆ ಎಗ್ ಬೇಯಿಸಿ ಕೊಟ್ಟೆ ಆಯ್ತಾ, ಅದು ಬೇಡ ಅಂತೆ ಅವಳಿಗೆ. ಏನಾದರೂ ಹೊರಗಡೆದು ಕ್ರೀಮ್ ಬನ್ನು ಇಂಥವೆಲ್ಲ ತಿನ್ಬೇಕು ಅನ್ಸ್ತದಂತೆ.
ಅಮ್ಮ ಕಾಲ.
ಹೊರಗಡೆ ಒಳಗಡೆ ಈಗ ಮನೆಯಿಂದ ಮೊಟ್ಟೆ ಬೇಯಿಸಿ ಕೊಟ್ಟೆ, ಅದೆಲ್ಲ ಬೇಡ ಅಂತೆ, ಒಳ್ಳೇದೆಲ್ಲ ಬೇಡ. ಕ್ರೀಮ್ ಬನ್ನು, ಹೊರಗಡೆದು ಸೋನ್ ಪಪಡಿ ಈ ಥರ ಎಲ್ಲ ಕ್ರೇವಿಂಗ್ ಆಗೋದು ಪ್ರಾಗ್ಯಂಗೆ ಅಲ್ಲ. ಬಂದ ಕೂಡಲೇ ಶುರು ಆಯ್ತು, ಕ್ರೀಮ್ ಬನ್ ತರಿಸಿಕೊಡು, ಅದು ಕೊಡಿಸಿಕೊಡು, ಸ್ವೀಟ್ ತರಿಸಿಕೊಡು, ಅದು ಇದು ಇದಂತ. ನೋಡು ಮೂತಿ ಮಾಡಿ ನೋಡು, ಮೂತಿ ಕೋತಿ ಮೂತಿ ಕೊತ್ತಂಬರಿ ಬೀಜ ಎಂತ ಹೇಳುದು ಮಗ? ಕೊತ್ತಂಬರಿ ಬೀಜ ಏನು ಹೇಳುದು? ನೀ ಹೇಳುದೇನು? ನಾ ಕೊತ್ತಂಬರಿ ಬೀಜ. ಪ್ರಾಗಿ ಹೇಳುದೇನು?
ಕೊತ್ತುರಿ ಬೀಜ.
ಕೊತ್ತುರಿ. ಮೊನ್ನೆಯಿಂದ ಆಟಾಡ್ತಿದ್ಲ ಆಯ್ತಾ, ಚಿಕ್ಕವ್ವ ಚಿಕ್ಕವ್ವ ದೋಸೆ ಕೊಡು, ಆಮೇಲೆ ಇನ್ನೇನು ಎಂತ ಮಗ ಇನ್ನೊಂದೇನು ಹೇಳ್ತಿದ್ದಿಲ್ಲ ಅಂತ, ಆಮೇಲೆ ಕೊತ್ತುರಿ ಬೀಜ. ಮೊನ್ನೆಯಿಂದ ಕೊತ್ತಂಬರಿ ಬೀಜ ಅಂತ ಹೇಳಕ್ಕಲ್ಲ, ಕೊತ್ತುರಿ ಬೀಜ ಅಂತ ಹೇಳ್ತಿದ್ದೆ.
ಅಮ್ಮ ಕೊತ್ತುರಿ ಬೀಜ ಕೊಡ್ತೀಯ?
ಕೊತ್ತುರಿ ಬೀಜ ಅಲ್ಲ ಮಗನೇ, ಅದು ಕೊತ್ತಂಬರಿ ಬೀಜ. ಕೊತ್ತುರಿ ಬೀಜ.
ಕೊತ್ತುರಿ ಬೀಜ.
ಕೊತ್ತುರಿ ಬೀಜ ಅಲ್ಲ, ಕೊತ್ತಂಬರಿ ಬೀಜ.
ನಂಗೆ ಕೊತ್ತುರಿ ಬೀಜ ಅಂದ್ರೆ ಭಾರಿ ಇಷ್ಟ.
ಕೊತ್ತೂರಿ ಬೀಜ. ಹಾಗೆ ಇವತ್ತೇ ಸಂಜೆ ಮೇಲೆ ಬ್ಲಾಗನ್ನ ಎಂತ ತೋರ್ಸೋದು ಎಂತ ಇರ್ಲಿಲ್ಲ.
ಸಂಜೆ ಮೇಲೆ ಏನಿಲ್ಲ, ಕೊತ್ತೂರಿ ಬೀಜ.
ಅಷ್ಟು. ಕೊತ್ತೂರಿ ಬೀಜ ಅಷ್ಟೇ. ಇವತ್ತು ಅವಳಿಗೆ ಸ್ವಲ್ಪ ಈಗ ಹೋಮ್ವರ್ಕ್ ಎಲ್ಲ ಮಾಡಿಸಿ ಸ್ವಲ್ಪ ಓದಿಸ್ಲಿಕ್ಕಿದೆ.
ಕೊತ್ತೂರಿ ಬೀಜ.
ನಾಳೆ ಕನ್ನಡ ರಿವಿಷನ್ ಎಕ್ಸಾಮ್ ಇದೆ. ಸೊ ಹಾಗಾಗಿ ಸ್ವಲ್ಪ ಬ್ಯುಸಿ ಇದ್ದೀನಿ. ಮತ್ತೆಂತೆಲ್ಲ ಮಾಡಿದ್ದೆ, ಮಧ್ಯಾಹ್ನ ಮಾಡಿದ ಅಡಿಗೆನೆ ಊಟ ಮಾಡೋದು, ಮಲಗುದು ಅಷ್ಟೇ. ಹಾಗೆ ಇವತ್ತಿನ ವಿಡಿಯೋ ಇಲ್ಲಿಗೆ ನಾನು ಎಂಡ್ ಮಾಡ್ತೀನಿ. ಸಣ್ಣದೊಂದು ಬ್ಲಾಗ್ ಮಾಡಿದ್ದೀನಿ. I hope ನಿಮಗೆ ಇಷ್ಟ ಆಗ್ಬೋದು ಅನ್ಕೊಂತೀನಿ. ಇಷ್ಟ ಆದ್ರೆ ಏನು ಮಾಡ್ಬೇಕಪ್ಪು? Like and subscribe. ಹೀಗೆ ಸಪೋರ್ಟ್ ಮಾಡಿ ಹೇಳು, ಹೀಗೆ ಸಪೋರ್ಟ್ ಮಾಡಿ ಹೇಳು.
ಹೀಗೆ ಸಪೋರ್ಟ್ ಮಾಡಿ.
ಹಾ ಆ ನೋಡ್ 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 ನೋಡು, ತಂಟೆ ಮಾಡುದು. ಬಾಯ್ ಬಾಯ್ ಮಾಡಿ. ಹಾ, ಹೋಯ್ತು ಸ್ಕೇಲು. ಹಾ ಹಾ ಹಾ.